ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾ I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಆಗಿದ್ದರೆ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ಯಾಕೆ ವೀಡಿಯೋಸನ್ನು ಹಾಕ್ತಿರ್ಲಿಲ್ಲ, ಅದೇ ರೀತಿ ನನ್ನ ಒಂದು ಚಾನಲ್ಗೆ ಕಮ್ಯುನಿಟಿ ಇದು ಏನು community straik ಯಾಕೆ ಬಂದಿತ್ತು, community straik ಬಂದರೆ ವೀಡಿಯೋಸ್ ಅಪ್ಲೋಡ್ ಮಾಡೋಂಗಿಲ್ವಾ, ಅಥವಾ ವೀಡಿಯೋಸ್ ಅಪ್ಲೋಡ್ ಮಾಡಿದರೂ ಕೂಡ ಅದು ಡೌನ್ಲೋಡ್ ಆಗೋದಿಲ್ವಾ, ಅದೇ ರೀತಿ community straik ಯಾಕೆ ಬರುತ್ತೆ, ನಾವು ಯಾವ ಥರ ಮಿಸ್ಟೇಕ್ ಮಾಡಿದರೆ community straik ಅನ್ನೋದು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದೇ ರೀತಿ ನನ್ನ ಒಂದು ಚಾನಲ್ಗೆ community straik ಬಂದಿದ್ದರಿಂದ ಏನೆಲ್ಲ ತೊಂದರೆ ಆಯಿತು ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ದರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ನಾನು ಯಾಕೆ ಇಷ್ಟು ದಿನ ವೀಡಿಯೋಸನ್ನು ಹಾಕಿರಲಿಲ್ಲ, ಸುಮಾರು ಒಂದು ಹತ್ತು ದಿನ ಆಯಿತು ನಾನು ವೀಡಿಯೋಸ್ ಹಾಕ್ದೇನೆ. ಯಾಕೆ ಹಾಕಿರಲಿಲ್ಲ ಅಂತಂದೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾಕಪ್ಪ ಅಂತಂದರೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾವು ರೀಸೆಂಟಾಗಿ ಅಂದರೆ ಒಂದು ವೀಕ್ ಆಯಿತು ಅನಿಸುತ್ತೆ, ಧರ್ಮಸ್ಥಳಕ್ಕೆ ಹೋಗಿದ್ವಿ. ಧರ್ಮಸ್ಥಳಕ್ಕೆ ಹೋದಾಗ ನಾನೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅಂದರೆ ನಾವು ಟ್ರಿಪ್ ಹೋಗಿದ್ದಲ್ ಟ್ರಿಪ್ ಹೋಗಿದ್ದಲ್ವ, ಹಾಗಾಗ್ಬಿಟ್ಟು ಅದನ್ನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಬಂದುಬಿಟ್ಟು ನಾನು ನಮ್ಮ ಪಾಪದ್ದು ತಲೆ ಕೂದಲು ತೆಗ್ಸೋದಿತ್ತು, ಅಂದರೆ ಮುಡಿ ಕೊಡೋದಿತ್ತು. ಹಾಗಾಗ್ಬಿಟ್ಟು ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಾನು ಇಲ್ಲಿಂದ ಏನು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಆಗ್ಲಿಂದನೂ ಕೂಡ ನಾನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನು ತೊಗೊಂಡು ವೀಡಿಯೋಸನ್ನು ಎಲ್ಲ ಎಡಿಟ್ ಮಾಡಿಬಿಟ್ಟು ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ್ದು, ಮತ್ತು ದೇವರ ದರ್ಶನ ಮಾಡಿದ್ದು, ಮತ್ತು ನಾವು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಸ್ಟಾಪಾಗಿ ಮತ್ತು ನಾವು ರಿಟರ್ನ್ ಬಂದ್ವಿ ಅನ್ನೋದು. ನಾವು ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಉಜಿರಿ, ಉಜಿರಿಯಿಂದ ಆಮೇಲೆ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದು. ಅದಾದಮೇಲೆ ಧರ್ಮಸ್ಥಳದ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ಏನು ಗಂಡು ಮಕ್ಕಳಿಗೆ ಬಟ್ಟೆ ಎಲ್ಲ ತೆಗೆದು ಬನಿಯನ್ ತೆಗೆದು ಬರೀ ಮೈಯಲ್ಲಿ ಹೋಗಬೇಕು ಅಂತ ಏನು ರೂಲ್ಸ್ ಇದೆ, ಅಲ್ಲಿ ಒಂದು ರೂಲ್ಸು, ಅದನ್ನೆಲ್ಲ ಫಾಲೋ ಮಾಡಬೇಕಲ್ವ. ಅದಾದ ತಕ್ಷಣ ನಾವು ಮುಡಿ ಕೊಡೋ ಶಾಸ್ತ್ರ ಮುಡಿ ಕೊಡೋದಿತ್ತು ನಮ್ಮದು. ಅಲ್ಲಿ ಕೂಡ ಟಿಕೆಟನ್ನು ಮಾಡಿಸಿ ಅಲ್ಲಿ ಮುಡಿಯನ್ನು ಕೊಟ್ಟು ಅದರದ್ದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನು ತೊಗೊಂಡಿದ್ದೆ. ಮತ್ತು ಆದಮೇಲೆ ನೇತ್ರಾವತಿ ನದಿ ಹತ್ರ ಬಂದುಬಿಟ್ಟು ಹೊಳೆ ಹತ್ರ ಅಲ್ಲಿ ಪಾಪುಗೆ ಸ್ನಾನ ಮಾಡಿಸಿ ಮತ್ತು ಹೊಸ ಬಟ್ಟೆ ಇಟ್ಟು ಅದನ್ನೆಲ್ಲ ನೀಟಾಗಿ ನಾನು ಒಂದು ಶೂಟ್ ಮಾಡ್ಕೊಂಡಿದ್ದೆ. ಮೇಯ್ನಾಗಿ ಬಂದುಬಿಟ್ಟು ಏನಪ್ಪ ಅಂದರೆ ನಾವು ದೇವಸ್ಥಾನದ ಒಳಗಡೆ ಪಾಪುಗೆಲ್ಲ ಬರೇ ಮೈಯಲ್ಲಿ ಕರ್ಕೊಂಡೋಗಿದ್ದಲ್ವ, ಕರ್ಕೊಂಡು ಹೋದಾಗ ಅಲ್ಲಿ ಒಂದು ನಾನು ವೀಡಿಯೋಗಳನ್ನು ತೊಗೊಂಡಿದ್ದೆ. ಪಾ ನಾನು ಪಾಪು ಜೊತೆಗಿರೋದು ವೀಡಿಯೋಸ್ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೆ ದೇವ್ರ ದರ್ಶನ ಅದೆಲ್ಲ ಮುಗಿದಾದ್ಮೇಲೆ. ಆಮೇಲೆ ನಾನು ತಂಬ್ಲೈನ್ ಕೊಡಬೇಕಾದ್ರೆ ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ ಅಂದರೆ, ನಾನು ನಮ್ಮ ಫೈನಲಿ ನಮ್ಮ ಪಾಪುದು ಹರಕೆ ಮುಗೀತು ಅಂತ ಒಂದು ನಾನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೆ. ಹಾಗಾಗ್ಬಿಟ್ಟು ನನಗೆ ಆದ್ದರಿಂದ ಕಮ್ಯುನಿಟಿ ಒಂದು ಪೋಸ್ಟಿಂದ ನನಗೆ community straik ಬಂದಿತ್ತು ಅಂತ ಅಂದರೆ, ಕಮ್ಯುನಿಟಿ ಬಂದುಬಿಟ್ಟು ಏನಪ್ಪ ಅಂತಂದರೆ, ಈ ಪ ಕಮ್ಯುನಿಟಿ ಪಾಲಿಸಿಯಲ್ಲಿ ಏನಪ್ಪ ಅಂತಂದರೆ, ಮಕ್ಕಳಿಗೆ ಯಾವುದೇ ರೀತಿ ಹಾರ್ಮ್ಫುಲ್ ಆಗೋ ಒಂದು ವಿಷಯಗಳನ್ನು ಅಥವಾ ಯಾವುದೇ ಒಂದು ಮಾಹಿತಿಗಳನ್ನು ಇಲ್ಲಿ ಈ ಥರ ಕಮ್ಯುನಿಟಿಯಲ್ಲಿ ನಾವು ಪೋಸ್ಟ್ ಮಾಡೋ ಹಾಗಿಲ್ಲ, ಇದು ಪಾಲಿಸಿ ಪ್ರಕಾರ. ಅಂದರೆ ನನಗೆ ಅದು ಹರಕೆ ಅನ್ನೋದು ನನಗೆ ಅಷ್ಟು ಹರ್ಟ್ ಮಾಡುತ್ತೆ ಅಂತ ಅನ್ನಿಸ್ಲಿಲ್ಲ. ಹಾಗಾಗ್ಬಿಟ್ಟು ಹರಕೆ ಅಂತಂದರೆ ನಮ್ಮದು ಮುಡಿ ಕೊಡೋ ಶಾಸ್ತ್ರ ಅಷ್ಟೇ ಅಲ್ವಾ. ನನಗೆ ಒಂದು ಮೈಂಡಿಗೆ ಥಾಟ್ ಬಂದಿದ್ದೇನಪ್ಪ ಅಂತಂದರೆ, ಫ್ರಂಟ್ ಪೇಜಲ್ಲಿ ಏನು ಪಾಪು ಬರೆ ಮೈಯಲ್ಲಿದ್ದು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ವಲ್ಲ, ಸೊ ಹಂಗಾಗಿ ಏನಾದರೂ ಮಿಸ್ಟೇಕ್ ಆಯ್ತೇನೋ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗ್ಬಿಟ್ಟು ಅವರು ನನಗೆ ಒಂದು ಕಮ್ಯುನಿಟಿ ಸ್ಟ್ರೈಕನ್ನು ಕಳಿಸಿ, ನಾನು ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದ ಒಂದು ವೀಡಿಯೋನ ಅವರು ಅದನ್ನು ಹಂಗೆ ವೇಟಿಂಗಲ್ಲಿ ಇಟ್ಟರು, ಅಂದರೆ ರಿಮೂವ್ ಮಾಡಿದರು. ಯಾವುದೇ ಕಾರಣಕ್ಕೂ ಅದು ಡೌನ್ಲೋಡ್ ಆಗಿ ಡೌನ್ಲೋಡ್ ಆಗಿದ್ದರೂ ಕೂಡ ವೀವರ್ಸ್ಗೆ ಅದು ರೀಚ್ ಆಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಮೇಲ್ ಬಂದಾಗ ಗೊತ್ತಾಯಿತು, ಇಲ್ಲ ನೀವು ಕಮ್ಯುನಿಟಿ ಪಾಲಿಸಿ ಪ್ರಕಾರ ಈ ಥರ ಪದಗಳನ್ನು ಬಳಸೋ ಹಾಗಿಲ್ಲ, ಅದೇ ರೀತಿ ಪಾಪು ಬೇರೆ ಬರೆ ಮೈಯಲ್ಲಿತ್ತಲ್ವ ದೇವಸ್ಥಾನದ ಒಳಗಡೆ, ಹಾಗಾಗಿ ನೀವು ಈ ಥರ ಏನು ಬಳಸೋ ಹಾಗಿಲ್ಲ ಅಂತಂದು ಹೇಳ್ಬಿಟ್ಟು ಅವರು ನನಗೆ ಕಮ್ಯುನಿಟಿಯಿಂದ ಸ್ಟ್ರೈಕನ್ನು ಕಳಿಸಿದ್ರು. ಹಾಗಾಗಿ ನಾನು ಸ್ಟ್ರೈಕ್ ಕಳಿಸಿದ ಮೇಲೆ ನನಗೆ ಒಂದು ವೀಕ್ ಪೂರ ನಾನು ಯಾವುದೇ ರೀತಿ ವೀಡಿಯೋಸ್ ಆಗಿರ್ಬೋದು ಅಥವಾ ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು ಏನನ್ನು ಕೂಡ ನಾನು ಪೋಸ್ಟ್ ಮಾಡೋ ಹಾಗಿರಲಿಲ್ಲ. ಅದು ಅದು ಪನಿಷ್ಮೆಂಟು ಅಂತಂದು ಹೇಳ್ಬಿಟ್ಟು. ಈಗ ಕಮ್ಯುನಿಟಿ ಒಂದು ಸ್ಟ್ರೈಕ್ ಅನ್ನೋದು ಯಾಕೆ ಅಂತ ಅಂದರೆ, ಸ್ಟಾರ್ಟಿಂಗ್ ಅವರು ನಮಗೆ ವಾರ್ನಿಂಗನ್ನು ಕೊಡ್ತಾರೆ. ವಾರ್ನಿಂಗ್ ಅಂತ ಅಂದರೆ ಜಸ್ಟ್ ನೀವು ಈ ಥರ ಮಾಡಿದ್ದೀರಾ, ಈ ಥರ ಮಾಡಬಾರ್ದು ಅಂತಂದು ಹೇಳ್ಬಿಟ್ಟು ಕೊಡ್ತಾರೆ. ಯೂಟ್ಯೂಬಲ್ಲಿ ಸುಮಾರು ರೂಲ್ಸ್ಗಳಿವೆ, ನಾವು ಆ ರೂಲ್ಸ್ಗಳೆಲ್ಲ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ನನಗೂ ಕೂಡ ಇದು ರೂಲ್ಸ್ ಗೊತ್ತಿರಲಿಲ್ಲ, ಕಮ್ಯುನಿಟಿ ಒಂದು ಪಾಲಿಸಿ ರೂಲ್ಸು. ಹಾಗಾಗ್ಬಿಟ್ಟು ಗೊತ್ತಿಲ್ಲದೆ ನಾನು ಮಿಸ್ಟೇಕನ್ನು ಮಾಡಿಕೊಂಡೆ. ಅದೇ ರೀತಿ ನಂತರ ಯಾರೂ ಕೂಡ ಈ ಮಿಸ್ಟೇಕ್ಗಳನ್ನು ಮಾಡ್ಕೋಬೇಡಿ. ಈ ಥರ ಏನಾದರೂ ಮಿಸ್ಟೇಕ್ಗಳನ್ನು ಮಾಡಿಕೊಂಡ್ರೆ ಚಾನಲ್ಲೇ ಕೂಡ ಡಿಸೇಬಲ್ ಆಗೋ ಒಂದು ಪರಿಸ್ಥಿತಿ ಬರುತ್ತೆ. ಹಾಗಾಗ್ಬಿಟ್ಟು ತುಂಬ ಹುಷಾರಾಗಿ ನಾವು ಯಾವುದೇ ಒಂದು ಒಂದು ಪದವನ್ನು ಬಳಸಬೇಕಾದ್ರೂ ಕೂಡ ತುಂಬ ಹುಷಾರಾಗಿ ಕಮ್ಯುನಿಟಿ ತಂಬ್ಲೈನಲ್ಲೇ ಆಗಿರ್ಬೋದು, ಯೂಟ್ಯೂಬ್ ತಂಬ್ಲೈನಲ್ಲೇ ಆಗಿರ್ಬೋದು, ಅಥವಾ ಫ್ರಂಟ್ ಲೈನಲ್ಲೇ ಆಗಿರ್ಬೋದು, ಅಥವಾ ಕಮ್ಯುನಿಟಿ ಪೋಸ್ಟಿಂಗಲ್ಲೇ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಾವು ತುಂಬ ಜಾಗೃತಿಯನ್ನು ವಹಿಸಿ ನಾವು ಒಂದು ಕಂಟೆಂಟನ್ನು ಕೊಡಬೇಕಾಗುತ್ತೆ. ನಾನು ಮಾಡಿದ ಒಂದು ತಪ್ಪೇನಪ್ಪ ಅಂತಂದರೆ, ನಾನು ಏನೋ ಹರಕೆ ಅಂತ ಒಂದು ಪದವನ್ನು ಬಳಸಿದ್ದೆ, ಅದು ನನಗೆ ಈ ಥರ ಪರಿಸ್ಥಿತಿಯನ್ನು ತಂದಿಡ್ತು. ಅವರು ಕಮ್ಯುನಿಟಿಯಿಂದ ನನಗೆ ಬ ಗೈಡ್ಲೈನ್ಸಿಂದ ಒಂದು ಸ್ಟ್ರೈಕ್ ಬಂದಾಗ ಅವ್ರು ಏನು ಹೇಳಿದರು ಅಂತ ಅಂದರೆ, ನೀವು ಒನ್ನ ಒಂದು ವೀಕು ಯಾವುದೇ ರೀತಿ ವೀಡಿಯೋಸನ್ನು ಅಪ್ಲೋಡ್ ಮಾಡೋ ಹಾಗಿಲ್ಲ, ಇದು ಇದು ನೀವು ಚೈಲ್ಡ್ ಪಾಲಿಸಿಗೆ ವಿರುದ್ಧವಾಗಿ ನೀವು ಪೋಸ್ಟನ್ನು ಹಾಕಿದ್ದೀರಾ ಅಥವಾ ವೀಡಿಯೋಸನ್ನು ಮಾಡಿದ್ದೀರಾ ಅಂತಂದು ಹೇಳ್ಬಿಟ್ಟು ನನಗೆ ಮೇಲ್ ಬಂದಿತ್ತು.
ಹಾಗಾಗಿ ನಾನು ಒನ್ ವೀಕ್ ಯಾವುದೇ ರೀತಿಯ ಒಂದು ವೀಡಿಯೋಸನ್ನು ಮಾಡೋಕ್ಕಾಗಲಿಲ್ಲ, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದೇ ರೀತಿ ನಾನೇನು ಈಗ ಧರ್ಮಸ್ಥಳದಿಂದ ನಾನು ಹೋಗಬೇಕಾದ್ರೆ ಮತ್ತೆ ಬರಬೇಕಾದ್ರೆ ಅಲ್ಲಿ ಏನೇನು ನಡೀತು ಅದನ್ನೆಲ್ಲ ನಾನು ವೀಡಿಯೋಸ್ ಮಾಡ್ಕೊಂಬಂದಿದ್ನಲ್ಲ, ಈಗ ನಾನು ಮತ್ತೆ ಅದನ್ನು ವೀಡಿಯೋಸ್ನ ಅದನ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಅದು ಆಲ್ರೆಡಿ ಸ್ಟ್ರೈಕ್ ಅನ್ನೋ ಒಂದು ಇದಕ್ಕೆ ಬಿದ್ದುಬಿಟ್ಟಿದೆ, ಹಾಗಾಗಿ ಅದು ಡೌನ್ಲೋಡ್ ಆಗಲ್ಲ. ಹಾಗಾಗಿ ಕಮ್ಯುನಿಟಿ ಸ್ಟ್ರೈಕಲ್ಲಿ ಮೂರು ಸ್ಟ್ರೈಕ್ ಇರುತ್ತೆ. ಫಸ್ಟ್ನೇದು ಬಂದುಬಿಟ್ಟು ವಾರ್ನಿಂಗು, ಎರಡನೇದು ಫಸ್ಟ್ನೇ ಸ್ಟ್ರೈಕ್ ಅಂತ ಬರುತ್ತೆ, ಎರಡನೇದು ಎರಡನೇ ಸ್ಟ್ರೈಕು, ಒಟ್ಟು ಮೂರು ಸ್ಟ್ರೈಕ್ ಬರುತ್ತೆ. ಇದು ಏನಾದರೂ ನಾವು ನೈಂಟಿ ಡೇಸಲ್ಲಿ ಅಂದರೆ ಮೂರು ತಿಂಗಳೊಳಗೆ ಮೂರು ಕೂಡ ವಾರ್ನಿಂಗು ಬಂದು ಮತ್ತು ನಾವು ಅದಕ್ಕೂ ಏನು ಇದು ಮಾಡಿದೆ ಮತ್ತು ಸ್ಟ್ರೈಕ್ ಬಂದು ಮತ್ತೆ ಇನ್ನೊಂದು ಸತಿ ಸ್ಟ್ರೈಕ್ ಬಂತಪ್ಪ ಅಂತಂದರೆ ಕಂಪ್ಲೀಟಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನೋದು ಕ್ಲೋಸ್ ಆಗುತ್ತೆ. ಮತ್ತು ನಾವು ಯಾವುದೇ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದರಿಂದ ನಮಗೆ ತುಂಬಾ ನಷ್ಟ ಆಗುತ್ತೆ. ಯಾಕಪ್ಪ ಅಂತಂದರೆ ನಾವು ಕಷ್ಟಪಟ್ಟು ಕೆಲವೊಂದು ವಿಷಯಗಳನ್ನು, ಕಂಟೆಂಟ್ಗಳನ್ನು ಕೊಟ್ಟು ಒಂದು ಸ್ವಲ್ಪ ಜನನಾದರೂ ನಾವು ಸಬ್ಸ್ಕ್ರೈಬರನ್ನು ಮಾಡ್ಕೊಂಡಿರ್ತೀವಿ. ಆಗೇನಾದರೂ ನಮ್ಮಿಂದ ತಪ್ಪಾಯ್ತಪ್ಪ ಅಂತಂದರೆ ಆ ಸಬ್ಸ್ಕ್ರೈಬರು ಕೂಡ ನಮಗೆ ಮಿಸ್ ಆಗ್ತಾರೆ. ಅದೇ ರೀತಿ ಮತ್ತೆ ನಾವು ವಾಚ್ ಟೈಮು ಅದನ್ನೆಲ್ಲ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ಸನ್ನು ತಿಳ್ಕೊಂಡು ಯೂಟ್ಯೂಬ್ ಚಾನಲಲ್ಲಿ ಮುಂದುವರಿಬೇಕು. ಇದು ನನಗೂ ಕೂಡ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಮಾಡಿಕೊಂಡಂತಹ ಎಡವಟ್ಟು ಇದು. ಹಾಗಾಗಿ ನಿನ್ನೆಯಿಂದ ನನಗೆ ಯೂಟ್ಯೂಬ್ ಒಂದು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಒಂದು ಪರ್ಮಿಷನ್ ಸಿಕ್ಕಿದೆ, ಮೇಲ್ ಬಂದಿದೆ. ನೀವು ಇವತ್ತಿನಿಂದ ನೀವು ಯೂಟ್ಯೂಬಲ್ಲಿ ಒಂದು ವೀಡಿಯೋಸನ್ನು ಅಪ್ಲೋಡ್ ಮಾಡಬಹುದು ಅಂತಂದು ಹೇಳ್ಬಿಟ್ಟು, ಹಾಗಾಗಿ ನಾನು ಇವತ್ತು ಈ ವಿಷಯವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನಂತರ ಇನ್ನು ಈಗ ತಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿದ್ದರೆ ಇದ್ರ ಬಗ್ಗೆ ತಿಳ್ಕೊಂಡು ಯೂಟ್ಯೂಬ್ ಮಾಡೋದು ತುಂಬಾ ಒಳ್ಳೆಯದು ಅಂತಂದು ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಯಾಕೆ ಅಂದರೆ ನಾವು ಒಂದು ಸತಿ ಅದನ್ನು ಎಡವಿ ತಪ್ಪು ಮಾಡಿದ್ವಿ ಅಂತಂದರೆ ಮತ್ತೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಹಳೆ ಸಬ್ಸ್ಕ್ರೈಬರ್ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾವು ಏನೇ ಒಂದು ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಒಟ್ಟು ಕಮ್ಯುನಿಟಿ ಪೋಸ್ಟಲ್ಲಿ ಮಕ್ಕಳಿಗೆ ಹಾರ್ಮ್ಫುಲ್ಲಾಗಿ ಅಥವಾ ಮಕ್ಕಳ ಹೆಲ್ತ್ ವಿಷಯದಲ್ಲಿ ನಾವು ಏನು ಹರಕೆ ಅದು ಇದು ಅಂತ ಅಂತೀವಲ್ಲ, ಆ ಥರ ಏನೂ ಪೋಸ್ಟ್ ಮಾಡೋ ಹಾಗಿಲ್ಲ, ವೀಡಿಯೋಸು ಮಾಡೋ ಹಾಗಿಲ್ಲ. ಅದಾದಮೇಲೆ ಅದು ಅದಕ್ಕೆ ವಿರುದ್ಧವಾಗಿ ಇರುತ್ತಂತೆ. ಹಾಗಾಗ್ಬಿಟ್ಟು ಯಾವುದೇ ರೀತಿಯ ಒಂದು ಚೈಲ್ಡ್ ವೆಲ್ಫೇರ್ಗೆ ಸಂಬಂಧಪಟ್ಟಂತೆ, ಒಂದು ಮಗುವಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಅಥವಾ ಮಗು ಅಳೋ ವಿಡಿಯೋ ಆಗಿರ್ಬೋದು, ಅಥವಾ ಅದಕ್ಕೆ ಹಿಂಸೆ ಮಾಡ್ತಿರೋಂತಹ ವಿಡಿಯೋ ಆಗಿರ್ಬೋದು, ಅಥವಾ ಅದು ಬರೀ ಮೈಯಲ್ಲಿ ನಾನು ಮಾಡಿದಂಥ ಮಿಸ್ಟೇಕ್ ಇದೇನೆ, ಪಾಪು ಬರೀ ಮೈಯಲ್ಲಿತ್ತಲ್ವ, ಹಾಗಾಗ್ಬಿಟ್ಟು ನಾನು ಹರಕೆ ಬೇರೆ ಅಂತಂದು ಹೇಳ್ಬಿಟ್ಟು ಒಂದು ವರ್ಡ್ ಯೂಸ್ ಮಾಡಿದ್ನಲ್ವ, ಹಾಗಾಗಿ ನನಗೆ ಕಮ್ಯುನಿಟಿಯಿಂದ ಸ್ಟ್ರೈಕ್ ಬಂದಿದ್ದು. ತುಂಬಾ ಬೇಜಾರಾಯಿತು. ಟೆನ್ ಡೇ ಒಂದು ವೀಕ್ ನಾವು ಯಾವುದೇ ರೀತಿಯ ವೀಡಿಯೋಸ್ನ ಅಪ್ಲೋಡ್ ಮಾಡೋಂಗಿಲ್ಲ ಅಂತಂದು ಹೇಳ್ಬಿಟ್ಟು ಇನ್ಮೇಲಿಂದ ನಾನು ತುಂಬ ಹುಷಾರಾಗಿ ವೀಡಿಯೋಸನ್ನು ಮಾಡಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೀವೆಲ್ಲ ಯಾರಾದರೂ ಹೊಸ ಯೂಟ್ಯೂಬರ್ಸ್ ಇದ್ದರೆ ದಯವಿಟ್ಟು ಒಂದು ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಸೂಕ್ಷ್ಮತೆಯಿಂದ ಇರೋದು ತುಂಬಾ ಬೆಟರು.
ಹಂಗಾಗ್ಬಿಟ್ಟು ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. community straik ಬಂತಪ್ಪ ಅಂತಂದರೆ ಎದ್ರೋದು ಬೇಡ. ಅಂದರೆ ಫಸ್ಟ್ ಬಂತು ಅಂದರೆ ವಾರ್ನಿಂಗ್ ಅಂತ ಬರುತ್ತೆ, ಅದರಿಂದ ಏನೂ ತೊಂದರೆ ಇಲ್ಲ. ಅವರು ನಮಗೆ ಒಂದು ಸತಿ ಚಾನ್ಸ್ ಕೊಡ್ತಾರೆ, ಈ ಥರ ಮಾಡಬೇಡಿ, ಈ ಥರ ಆದರೆ ನಿಮಗೆ ಚಾನಲ್ಗೆ ಈ ಥರ ಕಷ್ಟ ಆಗುತ್ತೆ ಅಥವಾ ಮುಂದೆ ತೊಂದರೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಮಗೆ ಅವರು ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅದರಿಂದ ನಮಗೆ ಏನೂ ತೊಂದರೆ ಆಗಲ್ಲ. ನಾವು ಅದರಿಂದನೇ ನಾವು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಯಾವ್ಯಾವ ಥರ ಕಂಟೆಂಟ್ಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ ಅದರ ಪಾಲಿಸಿ ಪ್ರಕಾರ, ಅಥವಾ ನಾವು ಯಾವ ರೀತಿ ಪದಗಳನ್ನು ಯೂಸ್ ಮಾಡೋ ಹಾಗಿಲ್ಲ ಯೂಟ್ಯೂಬಲ್ಲಿ ಅಂತಂದು ಹೇಳ್ಬಿಟ್ಟು ಕೂಡ ನಾವು ಅರ್ಥ ಮಾಡಿಕೊಂಡು ಯೂಟ್ಯೂಬ್ಗೆ ವೀಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲ ಅಂತ ಅಂದರೆ ನಾವು ನಮ್ಮ ಚಾನಲನ್ನು ಕಳ್ಕೊಬೇಕಾಗುತ್ತೆ. ಮತ್ತು ನಾವು ಹೊಸ ಚಾನಲ್ ಓಪನ್ ಮಾಡಿ ಮತ್ತೆ ನಾವು ಸಬ್ಸ್ಕ್ರೈಬ್ಗಳನ್ನು ಮಾಡಿ ಮತ್ತೆ ನಾವು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಎಸ್ಪೆಷಲಿ ಈಗ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನಾವು ಎಷ್ಟೇ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಟ್ಟರೂ ಕೂಡ ಈಗ ವೀಡಿಯೋಸು ಓಡ್ತಾ ಇಲ್ಲ, ಸಬ್ಸ್ಕ್ರೈಬರು ಬರ್ತಾ ಇಲ್ಲ, ಅದೇ ರೀತಿ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗ್ತಾ ಇಲ್ಲ. ಹಾಗಾಗ್ಬಿಟ್ಟು ನನಗೆ ಆದಂತಹ ಒಂದು ಪ್ರಾಬ್ಲಮ್ ಅಂತಂದರೆ ನನಗೆ ಕಮ್ಯುನಿಟಿ ಗೈಡ್ಲೈನ್ಸಿಂದ ಒಂದು ಸ್ಟ್ರೈಕ್ ಬಂದಿತ್ತು. ಹಾಗಾಗಿ ನಾನು ಇಷ್ಟು ದಿನ ವೀಡಿಯೋಸ್ಗಳನ್ನು ಸ್ಟಾಪ್ ಮಾಡಿದ್ದೆ. ಅಂದರೆ ಅವರು ಅಕಸ್ಮಾತ್ ನಾವು ಅಪ್ ಅಪ್ಲೋಡ್ ಮಾಡಿದರೂ ಕೂಡ ಅದು ಅಪ್ಲೋಡ್ ತೊಗೊಳ್ತಾ ಇರಲಿಲ್ಲ, ರಿಜೆಕ್ಟೆಡ್ ಅಂತ ಬಂದುಬಿಡ್ತಾ ಇತ್ತು. ಹಾಗಾಗ್ಬಿಟ್ಟು ತುಂಬಾ ಪ್ರಾಬ್ಲಮ್ ಆಗುತ್ತೆ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟಿತ್ತು. ಅಂದರೆ ನಾನು ಮತ್ತೆ ಚಾನಲ್ನ ಕಳ್ಕೊಳ್ತೀನೇನೋ, ಏನಪ್ಪ ಮಾಡೋದು, ಮತ್ತೆ ಹೊಸ ಚಾನಲ್ ಮಾಡಿಬಿಟ್ಟು ಮತ್ತೆ ಸಬ್ಸ್ಕ್ರೈಬ್ಗಳನ್ನು ಹೆಂಗೆ ಗೈನ್ ಮಾಡ್ಕೊಳ್ಳೋದು, ಅಥವಾ ನಾನು ಮತ್ತೆ ಅಷ್ಟು ಜನಕ್ಕೆ ರೀಚ್ ಆಗೋಕ್ಕೆ ಸಾಧ್ಯ ಆಗುತ್ತಾ ಅಂತಂದ್ಬಿಟ್ಟು ತುಂಬಾ ಭಯ ಆಗಿತ್ತು. ಅವ್ರು ಬಂದುಬಿಟ್ಟು ಇಲ್ಲ, ಸ್ಟಾರ್ಟಿಂಗ್ ಬಂದುಬಿಟ್ರೆ ಅದು ವಾರ್ನಿಂಗ್ ಅಂತಂದು ಹೇಳ್ಬಿಟ್ಟು ಅದಾದಮೇಲೆ ಇನ್ನು ನಮಗೆ ಎರಡು ಸಲ ಚಾನ್ಸ್ ಇರುತ್ತೆ. ಆ ಎರಡು ಚಾನ್ಸನ್ನು ಕೂಡ ನಾವು ನೈಂಟಿ ಡೇಸ್ ಒಳಗೆ ಮತ್ತೆ ನಮಗೆ ಏನಾದರೂ community straik ಬಂತು ಅಂದರೆ ನಮ್ಮ ಚಾನಲ್ನ ಒಂದು ಡಿಸೇಬಲ್ ಮಾಡಿಬಿಡ್ತಾರೆ, ಮತ್ತು ನಾವು ಯೂಟ್ಯೂಬಲ್ಲಿ ಮುಂದುವರಿಯೋಕೆ ಆಗೋದಿಲ್ಲ. ಹಾಗಾಗ್ಬಿಟ್ಟು ನೀವು ಕೂಡ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿದ್ದರೆ ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ಅಥವಾ ನಿಮಗೇನಾದರೂ ಒಂದು ವೀಡಿಯೋಸನ್ನು ಮಾಡಬೇಕಾದ್ರೆ ನಾವು ಯಾವ ಥರ ಕಂಟೆಂಟ್ ಹಾಕಬೇಕು ಅನ್ನೋ ಒಂದು ಗೊಂದಲ ಇದ್ದರೆ ಪ್ರತಿಯೊಂದನ್ನು ಕೂಡ ನೀವು ಕೆಲವೊಂದು ಚಾನಲ್ ಟೆಕ್ ಚಾನಲ್ಗಳು ಟೆಕ್ ಚಾನಲ್ಗಳು ಇರ್ತಾವಲ್ವ, ಅದರಲ್ಲಿ ನೋಡಿ ವೀಡಿಯೋಸನ್ನು ಅಪ್ಲೋಡ್ ಮಾಡೋದು ತುಂಬಾ ಮುಖ್ಯ ಅಂತ ನನ್ನ ಒಂದು ಅನಿಸಿಕೆ. ನಾನು ನನ್ನ ಒಂದು ಪೇಜಲ್ಲಿ ಲಕ್ಕಿ ಲಿಕೇಶ್ ಅನ್ನೋ ಒಂದು ಕನ್ನಡ ಟೆಕ್ ಚಾನಲ್ನ ನಾನು ಫಾಲೋ ಮಾಡ್ತೀನಿ. ಅವರ ಒಂದು ಗೈಡೆನ್ಸ್, ಅವರು ಏನು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಅದನ್ನು ನೋಡಿದ ಮೇಲೇ ನನಗೂ ಕೂಡ ಓ ಫಸ್ಟ್ನೇ ಸತಿ ಬಂದರೆ ಅದು ವಾರ್ನಿಂಗು, ಇನ್ನೂ ಎರಡು ಸಲ ಚಾನ್ಸ್ ಇರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಗಿದ್ದು. ನನಗೆ ಸ್ಟಾರ್ಟಿಂಗ್ ಅದು ಸ್ಟ್ರೈಕ್ ಬಂದಾಗ ನನಗೆ ಮುಗೀತು, ಯೂಟ್ಯೂಬ್ ಚಾನಲ್ ಬಂದಾಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೆ. ಯಾವಾಗ ನಾನು ಲಕ್ಕಿ ಲಿಕೇಶ್ ಚಾನಲ್ ಅವರು ನಾನು ನೋಡಿದಾಗ ಅಥವಾ ಅವ್ರು ಕೊಟ್ಟ ಇನ್ಫಾರ್ಮೇಷನನ್ನು ತಿಳ್ಕೊಂಡಾಗ, ಇಲ್ಲ ಪರವಾಗಿಲ್ಲ, ಇದು ಒಂದು ಥರ ಬಂದಿರೋ ಕಣ್ ಒಂದು ಸತಿ ಬಂದಿರೋ ಸ್ಟ್ರೈಕು, ಇನ್ನೂ ಎರಡು ಚಾನ್ಸ್ ಇರುತ್ತೆ, ಮತ್ತು ನಾವು ಪದೇ ಪದೇ ಆ ತಪ್ಪು ಮಾಡೋದು ಬೇಡ ಅಂತಂದು ಹೇಳ್ಬಿಟ್ಟು ನಾನೇನು ಅಲ್ಲಿ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಂಬಂದಿದ್ನಲ್ಲ, ಅದಷ್ಟು ಡಿಲೀಟ್ ಮಾಡಿಬಿಟ್ಟು. ತುಂಬ ಚೆನ್ನಾಗಿತ್ತು. ನಾವು ಧರ್ಮಸ್ಥಳ ಹೋಗಿದ್ದು, ನಾವು ಫ್ರೆಂಡ್ಸ್ ಅಷ್ಟೇ ಹೋಗಿದ್ದು. ನಮ್ಮ ಪಾಪು ತಲೆ ಕೂದಲು ಕೊಡಬೇಕು ಅಂತಂದು ಹೇಳ್ಬಿಟ್ಟು, ನಾನು ತಲೆ ಕೂದಲು ಅಂತ ಮೆನ್ಷನ್ ಮಾಡಿದರೆ ಏನೋ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಏನೋ ಅನಿಸುತ್ತೆ. ನಾನು ಯಾವಾಗ ಹರಕೆ ಅಂತ ಒಂದು ಪದವನ್ನು, ಒಂದು ಸ್ಟೇಟ್ಮೆಂಟನ್ನು ಕೊಟ್ಟೆ, ಅದೇ ನನಗೆ ತುಂಬ ತಪ್ಪಾಗಿದ್ದು, ನನ್ನ ಒಂದು ಚಾನಲ್ಗೆ community straik ಬರಲಿಕ್ಕೆ ಕಾರಣ ಆಗಿದ್ದು. ಹಾಗಾಗ್ಬಿಟ್ಟು ನೀವು ಯಾರಾದರೂ ಈ ಥರ ತಪ್ಪುಗಳನ್ನು ಮಾಡಬೇಡಿ ದಯವಿಟ್ಟು. ಚಾನಲನ್ನು ಕಳ್ಕೊಳ್ಳೋ ಒಂದು ಪರಿಸ್ಥಿತಿಗೆ ಬರುತ್ತೆ. ಮತ್ತು ನಾವು ಈಗ ತಾನೇ ರೀಚ್ ಆಗ್ತಾ ಇರ್ತೀವಿ ಜನಗಳಿಗೆಲ್ಲ, ಒಂದು ಸಣ್ಣ ಸಣ್ಣ ವೀಡಿಯೋಗಳನ್ನು ಮಾಡಿ ಅದಾದಮೇಲೆ ಈ ಥರ ಏನಾದರೂ community straik ಬಂದು ಹತ್ತು ದಿನ ಹನ್ನೆರಡು ದಿನ ನಾವು ವೀಡಿಯೋ ಮಾಡ್ದಂಗಿದ್ರೆ ನಾವು ಏನು ಕನೆಕ್ಟ್ ಆಗಿರ್ತೀವಲ್ಲ ಜನಗಳಿಗೆ, ಮತ್ತೆ ಅವರು ನಮ್ಮನ್ನು ಡಿಸೇಬಲ್ ಮಾಡೋ ಚಾನ್ಸಸ್ ಇರುತ್ತೆ. ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ, ಇವ್ರದ್ದೇನು ವೀಡಿಯೋಸ್ ಬರ್ತಾಯಿಲ್ಲ, ಇವರೇನು ಮಾಡ್ತಾಯಿಲ್ಲ. ತುಂಬ ಪ್ರಾಬ್ಲಮ್ ಪ್ರಾಬ್ಲಮ್ಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ. ಮತ್ತು ನಾವು ಜನಗಳಿಗೆ ರೀಚ್ ಆಗೋದು ಕೂಡ ತುಂಬ ಲೇಟ್ ಆಗುತ್ತೆ, ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು ಲೇಟ್ ಆಗುತ್ತೆ. ನಮಗೊಟ್ಟು community straik ಬಂತು, ನಾವು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಅಂದರೆ ತುಂಬ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಹೊಸದಾಗಿ ಯಾರೆಲ್ಲ ಒಂದು ಚಾನಲ್ನ ಸಬ್ಸ್ ಹೊಸದಾಗಿ ಯಾರೆಲ್ಲ ಒಂದು ಚಾನಲ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಮಾಡಿದ್ದೀರಾ, ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತಿಳ್ಕೊಂಡು ಈ ಥರ ಕಮ್ಯುನಿಟಿ ಗೈಡ್ಲೈನ್ಸ್ ಅಂದರೆ ಏನು, ಅದರಿಂದ ಯಾಕೆ ಸ್ಟ್ರೈಕ್ ಬರುತ್ತೆ, ಅಥವಾ ಸ್ಟ್ರೈಕ್ ಬಂದರೆ ಏನು ಪ್ರಾಬ್ಲಮ್ ಆಗುತ್ತೆ, ನಮ್ಮ ಚಾನಲ್ಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ಪ್ರತಿಯೊಂದನ್ನು ತಿಳ್ಕೊಂಡು ನಾವೊಂದು ಚಾನಲನ್ನು ಓಪನ್ ಮಾಡಿದರೆ ತುಂಬಾ ಕಷ್ಟ. ನಿಜ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸ್ಟ್ರೈಕ್ ಬಂದಮೇಲೆ ನನಗೆ community straik ಅಂದರೆ ಏನು, ಅಥವಾ ವಾರ್ನಿಂಗ್ ಯಾಕೆ ಕೊಡ್ತಾರೆ, ಯಾವ್ಯಾವ ಪದಗಳನ್ನು ಉಪಯೋಗಿಸಿದ್ರೆ ಕೊಡ್ತಾರೆ, ಚೈಲ್ಡ್ ಗೈಡ್ಲೈನ್ಸ್ ಪಾಲಿಸಿಯಲ್ಲಿ ಏನೆಲ್ಲ ರೂಲ್ಸ್ ಇದೆ ಅಂತಂದು ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದು. ಹಾಗಾಗಿ ನೀವು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಹೊಸ ಚಾನಲ್ ಮಾಡಿದರೆ ಅಥವಾ ಕೆಲವೊಂದು ಪದಗಳನ್ನು ಬಳಸದೇ ಇರೋದು ನನ್ನ ಅನಿಸಿಕೆ ಪ್ರಕಾರ ಉತ್ತಮ. ಇದರಿಂದ ನಮಗೆ ಸ್ಟ್ರೈಕ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಇದು ನನಗೆ ಆದಂಥ ಎಕ್ಸ್ಪೀರಿಯೆನ್ಸ್. ಸ್ಟ್ರೈಕ್ ಬಂದುಬಿಟ್ಟು ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ತುಂಬಾ ಬೇಜಾರಾಗಿತ್ತು. ಅದೇ ರೀತಿ ನಾನು ಚಾನಲ್ನ ಕಳ್ಕೊಳ್ತೀನೇನೋ ಅನ್ನೋ ಒಂದು ಭಯ ಕೂಡ ಇತ್ತು ನನಗೆ. ನಾನು ಯಾವಾಗ ಆ ಚಾನಲ್ನ ಒಂದು ನಾನು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ, ಹಾಗಾಗಿ ಅವ್ರು ಹೇಳಿದ ಮಾಹಿತಿ ತಿಳ್ಕೊಂಡ್ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಅದಕ್ಕೆ ನಾನು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನನಗೆ ಆಗಿರೋಂತಹ ತೊಂದರೆ ಬೇರೆ ಯಾರಿಗಾದರೂ ಆಗಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈ ಈ ವಿಡಿಯೋ ಮಾಡಿದ ಉದ್ದೇಶ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ಇವತ್ತು ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.